ಹೇಳ್ತಾರೆ ಸರ್, ಕಾಂಗ್ರೆಸ್ ಕಮ್ಯುನಲ್ ಮತ್ತು ಕ್ರಿಮಿನಲ್ ಪಕ್ಷ ಅಂತ ಹೇಳ್ತಾರೆ ಸರ್ ಸಿ.ಟಿ.
ನಿಮ್ಮ ಯಾರು?
ರವಿ, ಸಿ.ಟಿ. ರವಿ ಸರ್.
ಹೌದಾ? ಅದಕ್ಕೆ ಅವ್ರನ್ನ ಜನ ಸೋಲಿಸಿ ಮನೆಗೆ ಕಳಿಸಿದ್ರೆ ಕಾಣ್ತೈತಿ.
ಸರ್, ಈಗ ಲೋಕಸಭಾ ಚುನಾವಣೆ ಮುಗಿದ್ಮೇಲೆ ಕಾಂಗ್ರೆಸ್ ಪಕ್ಷ ಪತನ ಆಗುತ್ತೆ ಅಂತ shobha karandlaje.
ಯಾರು?
shobha karandlaje.
ಶೋಭಕ್ಕ ಅದೇ ಇದರಲ್ಲಿ ಇರಲಿ ಅವರು. ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಸೋಲಿಸಿ 135 ಸೀಟ್ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಆಪರೇಷನ್ ಕಮಲ ಮಾಡ್ತೀವಿ ಅಂದ್ರೆ ಮಾಡ್ಲಾರ್ದಂಗೆ ಅದಲ್ಲಿ ಯಾರೋ ಒಬ್ಬರು ಶಾಸಕರು ಹೋಗಂಗಿಲ್ಲ, 50 ಜನ ಶಾಸಕರು. ಶೋಭಕ್ಕ ಎಲ್ಲಿದ 50 ಮಂದಿ ತಗೊಂಡ್ಬರ್ತಾರಂತ ಕೇಳ್ರಿ ಅವ್ರಿಗೆ.
ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರೇ ನಿಮ್ಗೆ ಟಿಕೆಟ್ ಬೇಡ, ಬೇರೆದವ್ರು ಕೊಡಿ ಅಂತ ಅಭಿಯಾನ ಮಾಡ್ತಾರೆ.
ಮತ್ತು ಇದನ್ನು ಹೇಳ್ಬಾರ್ದ ನಾಗಳೇ ನೋಡಿ, ಅವ್ರ ಕ್ಷೇತ್ರದಾಗೆ ಏನ್ರಿ ಮಾಧ್ಯಮದವ್ರು ನೀವೇ ಹೇಳ್ತಾ ಇದ್ದೀರಿ, ಅವ್ರು ಟಿಕೆಟ್ ಕೊಡಬೇಡ ಅಂತ. ಅಂಥವ್ರ ಮೇಲೆ ನೀವು ಸರ್ಕಾರ ಪತನ, ಅವ್ರದ್ದೇ ಪತನ ಆಗ್ತದೆ ಟಿಕೆಟ್, ಅವ್ರದ್ದೇ ಟಿಕೆಟ್ ಕಟ್ಟಾಗುತ್ತದೆ. ಅದಕ್ಕೆ ಶೋಭಕ್ಕ ತಮ್ಮ ಟಿಕೆಟ್ ಗಟ್ಟಿ ಮಾಡ್ಕೊಳ್ಳಿ ಮೊದಲು.
ಸರ್, ರಾಜ್ಯಸಭೆ ಕ್ರಾಸ್ ವೋಟಿಂಗ್ ಆಗುತ್ತೆ ಅಂತ.
ರಾಜ್ಯಸಭೆ
ಯಾರಿಗೆ
ಐದನೇ ಅಭ್ಯರ್ಥಿ ಇದ್ದಾರೆ
ಪ್ರಶ್ನೆನೇ ಇಲ್ಲ, ಯಾರಿದ್ರೆ ಏನಾಗ್ತದೆ? ನಮ್ಮ ಸೀಟು ಎಲ್ಲ ಸೀಟ್ಗಳು ಗೆಲ್ತೀವಿ, ನಮಗೆ ಸರ್ಪ್ಲಸ್ಸು ಅದಾವೆ, ಎಲ್ಲ ಪ್ರಶ್ನೆನೇ ಇಲ್ಲ. ಮತ್ತು ಇದರಲ್ಲಿ ಎಲ್ಲನೂ ಕೂಡ ತೋರಿಸೋದಕ್ಕೆ ಹಾಕೋದಿರ್ತದೆ ನಿಮ್ಮ ಅಬ್ಸರ್ವ್ಸಿಗೆ ಅಂತೇಳಿ. ಸುಮ್ಮನೆ ನಾವೆಲ್ಲರೂ ಕೂಡಿ ಇರಬೇಕು ಒಂದು ಅಂಥೇಳಿ ಶಾಸಕರು ಶಾಸಕಾಂಗ ಸಭೆ ಅದ, ಕೂಡು ಕೂಡಿರೋಣ ಅಂತ ಮಾಡಿದೆ ಅಷ್ಟೇ. ಬಿಟ್ಟರೆ ಅಲ್ಲೇನು ಕೂಡ ಇನ್ನೂ ಒಂದೆರಡು ಓಟ್ ಎಕ್ಸ್ಟ್ರಾ ಬರ್ತವೆ, ಕಡಿಮೆ ಬರೋಂಗಿಲ್ಲ.
ಜೆಡಿಎಸ್ನಿಂದ ಆಗ್ತದೆ ಅನ್ನುವಂಥದ್ದು. ಕನಕೂರು ಶಾಸಕ ಅವರು ಈ ಕಡೆ ಕಾಂಗ್ರೆಸ್ಗೆ ಆಗ್ತಾರೆ ಅನ್ನೋದು ಕೂಡ.
ನೋಡೋಣ ಅದನ್ನ ಏನಾಗ್ತದೆ. ಮತ್ತು ಕಷ್ಟ ಇರ್ತದೆ, ಯಾಕಂದ್ರೆ ಏನಾಗ್ತದೆ, ಇಂಡಿಪೆಂಡೆನ್ಸ್ ಒಂದು ಹೊರತುಪಡಿಸಿದ್ರೆ ಯಾರು ಡಿಸ್ಕ್ವಾಲಿಫೈ ಮಾಡ್ಕೊಳಕ್ಕೆ ಹೋಗ್ತಾರೆ ರೀ?
ಜನಾರ್ದನ್.
ತಮ್ಮ ಶಾಸಕ ಸ್ಥಾನ ಡಿಸ್ಕ್ವಾಲಿಫೈ ಆಗ್ತಾರೆ ಕ್ರಾಸ್ ವೋಟಿಂಗ್ ಮಾಡಿದ್ರೆ. ಕ್ರಾಸ್ ವೋಟಿಂಗ್ ಮಾಡಿ ಡ್ರೆಸ್ ಮಾಡಿ ಮಾಡಿ ಏನಾರು ಅಡ್ಡ ಮತದಾನ ಮಾಡಿದ್ರೆ ಅನಾರ ಆಗ್ತಾರೆ, ಅನಾರ ಹೋಗಿ ಎಲೆಕ್ಷನ್ಗೆ ಹೋಗ್ತಾರೆ ಯಾರೇ. ಭಾಳ ಅದಕ್ಕೆ ತಾಕತ್ತು ಬೇಕು.
Yes sir.
Sir, ಒಂದೇ ಪ್ರಶ್ನೆ ಸರ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.